ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಸೋನಾಲ್ ಮೊಂತೆರೋ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದು ಒಂದು ವರ್ಷ ಭರ್ತಿ ಆಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹನ್ನೊಂದರಂದು ಸಿಲಿಕಾನ್ ಸಿಟಿಯ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಈ ಜೋಡಿ ಅದ್ದೂರಿಯಾಗಿ ಮದುವೆಯಾಗಿದ್ದರು. ಈ ಜೋಡಿಯ ಮದುವೆಗೆ ಸ್ಟಾರ್ ನಟ ನಟಿಯರು ಎಂಟ್ರಿ ಕೊಟ್ಟು ಶುಭ ಹಾರೈಸಿದ್ದರು. ಇದೀಗ ಒಂದು ವರ್ಷ ತುಂಬಿದ್ದು ತಮ್ಮ ಮೊದಲ ವರ್ಷದ ಆನಿವರ್ಸರಿ ದಿನವೇ ದೊಡ್ಡ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ಏನಿದು ಗುಡ್ ನ್ಯೂಸ್, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮಹಾನಟಿ ವೇದಿಕೆ ಮೇಲೆ ತರುಣ್ ಸುಧೀರ್ ಪತ್ನಿ ಸೋನಾಲ್ ಅವರಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಪತಿಯ ಕ್ಯೂಟ್ ಸರ್ಪ್ರೈಸ್ ನೋಡಿ ಸೋನಾಲ್ ಫುಲ್ ಖುಷಿಯಲ್ಲಿ ಲವ್ you ಬಂಗಾರ ಅಂತ ಹೇಳಿದ್ದಾರೆ. ಇದೇ ಪ್ರೋಮೋವನ್ನು ಜೀ ಕನ್ನಡ ತನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಶೇರ್ ಮಾಡಿಕೊಂಡಿದೆ. ಪ್ರೋಮೋ ಕೊನೆಯಲ್ಲಿ ತರುಣ್ ಸುಧೀರ್ ಪತ್ನಿ ಸೋನಾಲ್ಗೆ ಮೊದಲ ವರ್ಷದ ಮದುವೆ ವಾರ್ಷಿಕೋತ್ಸವಕ್ಕೆ ಸರ್ಪ್ರೈಸ್ ನೀಡಿದ್ದಾರೆ. ವೇದಿಕೆ ಮೇಲೆ ತರುಣ್ ಸುಧೀರ್ ಹಾಗೂ ಸೋನಾಲ್ ಅವರ ಮದುವೆ ಫೋಟೋದ ಫ್ರೇಮ್, ಅದರ ಸುತ್ತ ಬಲೂನ್ಗಳನ್ನು ಅಂಟಿಸಲಾಗಿತ್ತು. ಇದನ್ನೇ ನೋಡಿದ ಸೋನಲ್ ಸಖತ್ ಖುಷಿಯಾಗಿದ್ದಾರೆ. ಲವ್ you ಬಂಗಾರ ಅಂತ ಗಂಡನ ಹಣೆಗೆ ಮುತ್ತಿಟ್ಟಿದ್ದಾರೆ. ಈ ಜೋಡಿ ತಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ತರುಣ್ ಸುಧೀರ್ ಸೋನಾಲ್ ಮದುವೆಯ ನಂತರ ಸಿನಿಮಾಗಳಿಂದ ಕೊಂಚ ಬ್ರೇಕ್ ತೆಗೆದುಕೊಂಡು ಜಾಲಿ ಟ್ರಿಪ್ ಅಂತ ಸುತ್ತಾಡಿದ್ದರು. ಇದೀಗ ಎಂದಿನಂತೆ ಇಬ್ಬರು ತಮ್ಮ ತಮ್ಮ ಸಿನಿಮಾದ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಸೋನಾಲ್ ಮತ್ತು ತರುಣ್ ಅವರಿಂದ ಗುಡ್ ನ್ಯೂಸ್ ನಿರೀಕ್ಷಿಸಬಹುದಾ ಮತ್ತು ಮಾಲತಿ ಸುಧೀರ್ ಅವರು ಅಜ್ಜಿಯಾಗುತ್ತಿದ್ದಾರಾ ಎಂಬ ಪ್ರಶ್ನೆಗೆ, ಎಲ್ಲದಕ್ಕೂ ದೇವರು ಕಣ್ಣು ಬಿಡಬೇಕು, ನಮಗೂ ಆಸೆ ಇದೆ, ಆದರೆ ಸಮಯ ಕೂಡಿ ಬರಬೇಕು ಎಂದು ತರುಣ್ ಸುಧೀರ್ ತಾಯಿ ಅಜ್ಜಿಯಾಗುವುದರ ಬಗ್ಗೆ ಮಾತನಾಡಿದ್ದಾರೆ. ನೀವು ಸಹ ತರುಣ್ ಸುಧೀರ್ ಹಾಗೂ ಸೋನಾಲ್ ಅವರಿಗೆ ಕಾಮೆಂಟ್ ಮಾಡಿ ಮದುವೆ ವಾರ್ಷಿಕೋತ್ಸವದ ಶುಭಾಶಯ ತಿಳಿಸಿ.